ನನ್ನ ಹೆಸರು ಮಾರುತಿ ಚಿತ್ರಗಾರ್ ಅಂತ. ಇದೇ ಕಿನ್ನಾಳ ಗ್ರಾಮದವನು. ಈ ಇದಕ್ಕೂ ಮುಂಚೆ ನಾನು ಸೆಕೆಂಡ್ ಪಿ ಯು ಸಿ ಆರ್ಟ್ಸ್ನಲ್ಲಿ ಓದ್ತಾ ಇದ್ದೆ. ಈ ಟ್ರೈನಿಂಗ್ ಬರೋಕ್ಕಿಂತ ಮುಂಚೆಗೆ ನಾನು ಮನೆಯಲ್ಲಿ ಕಾರ್ಪೆಂಟ್ರ್ ಕೆಲಸ ಮತ್ತು ಇನ್ನೂ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದೆ. ಸಂತೋಷಣ್ಣ ಈಗಲೇ ಈ ಥರ ಕೆ ಎಸ್ ಡಿ ಸಿಯಲ್ಲಿ ಒಂದು ಟ್ರೈನಿಂಗ್ ಇದೆ, ಈ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಒಂದು ಈ ಒಂದು ಐವತ್ತು ದಿನ ಟ್ರೈನಿಂಗನ್ನು ನಾವು ಕಲ್ತ್ಕೊಂಡಿದ್ದೀವಿ. ಇದರಿಂದ ನಾವು ನಮಗೆ ಈ ಕಿನ್ನಾಳ ಆರ್ಟ್ಸ್ ಅನ್ನೋದ್ರ ಬಗ್ಗೆ ಅಷ್ಟೊಂದು ಗೊತ್ತಿದ್ದಿಲ್ಲ. ಇಲ್ಲಿ ಬ ಪೇಂಟಿಂಗ್ ಯಾವ ಥರ ಬಿಡಿಸ್ಬೇಕು ಮತ್ತು ಅದಕ್ಕಿಂತ ಮುಂಚೆಗೆ ಆ ಮೂರ್ತಿಗಳನ್ನು ಯಾವ ಥರ ಕೆತ್ಕೋಬೇಕು, ಯಾವ ಥರ ಅವನ್ನ ನಾವು ಒಂದು ಹುಣಸೆ ಹಣ್ಣು ಬರುತ್ತೆ, ಆ ಹುಣಸೆ ಹಣ್ಣಲ್ಲಿ ಆ ಪುಡಿ ಮಾಡಿಕೊಂಡು ಅದನ್ನು ಒಲೆ ಮೇಲೆ ಕುದಿಸ್ಕೊಂಡು ಆಮೇಲೆ ಆ ಮೂರ್ತಿಗಳಿಗೆ ಹಚ್ಚಬೇಕು. ಆ ನಂತರ ಒಂದು ಮೂರ್ತಿ ರೆಡಿ ಆಗುತ್ತೆ. ಯಾಕಂದರೆ ಈಗ ನಾವೆಲ್ಲರೂ ಆಲ್ಮೋಸ್ಟ್ ಆಲ್ ಮೂರ್ತಿ ರೆಡಿಯಾಗಿದ್ದೇ ನೋಡಿಬಿಡ್ತೀವಿ. ಅದಕ್ಕಿಂತ ಮುಂಚೆಗೆ ಅದನ್ನು ಯಾವ ಥರ ರೆಡಿ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ತಿಳ್ಕೊಂಡಿದ್ದೀವಿ. ಮತ್ತು ಈ ಥರ ಎಲ್ಲ ಸಾಮಾನುಗಳಿಂದ ಅವನ್ನ ತಿಕ್ಕೊಂಡು ಆ ಥರ ಎಲ್ಲ ಮಾಡಿರ್ತೀವಿ. ಈ ಒಂದು ಟ್ರೈನಿಂಗ್ ಕಲ್ತಾದ್ಮೇಲೆ ನಾವೀಗ ಮನೆಯಲ್ಲೇ ಒಂದು ಸ್ವಲ್ಪ ಓನಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಇದರಿಂದ ಆದಾಯ ಇನ್ಕಮ್ ಕೂಡ ಬರ್ತಾ ಇದೆ, ಚೆನ್ನಾಗಿದೆ. ಸ್ವಲ್ಪ ಆರ್ಥಿಕವಾಗಿ ನಾವು ಸ್ವಲ್ಪ ಡೆವಲಪ್ ಆಗಿದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಇದರಿಂದ ನಮಗೆ ಹೆಸರು ಕೂಡ ಬರ್ತಾ ಇದ್ದಾವೆ, ಆರ್ಡರ್ಸು ಸಿಗ್ತಾ ಇದ್ದಾವೆ. ಒಟ್ಟಿನಲ್ಲಿ ಈ ಒಂದು ಟ್ರೈನಿಂಗ್ ನಮ್ಮ ಒಂದು ಜೀವನಕ್ಕೆ ಒಂದು ಒಳ್ಳೆ ಹೊಸ ಬೆಳವಣಿಗೆಯನ್ನು ತಂದಿದೆ ಅಂತ ನಾನು ಹೇಳ್ತೀನಿ. ಈ ಒಂದು ಕಿನ್ನಾಳ್ ಒಂದು ಟ್ರೈನಿಂಗ್ ಏನಿದೆ ಇದನ್ನು ಕಲ್ತಾದ್ಮೇಲೆ ನಾವು ಇನ್ನೊಂದು ಸ್ವಲ್ಪ ಯುವಕರು ಯುವಕರಿಗೂ ಸಹಿತ ಇದನ್ನು ಹೇಳ್ಬೇಕಂತಿದ್ದೀನಿ. ಇದು ಈ ಥರ ಟ್ರೈನಿಂಗ್ ಇದೆ, ಅನೇಕ ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಿಲ್ಲದೆ ನೀವು ಅಲಿತಾ ಇರ್ತೀರ, ಆ ಥರದ್ದೆಲ್ಲ ಬಿಟ್ಟು ಇಲ್ಲಿ ಒಂದು ಟ್ರೈನಿಂಗ್ ಇದೆ, ಇದನ್ನು ಕಲಿಯೋಣ. ಇದರಿಂದ ನಮ್ಮ ಕಿನ್ನಾಳ ಕೀರ್ತಿ ಈಗ ಹೆಚ್ಚಿದೆ, ಇನ್ನೂ ಸ್ವಲ್ಪ ಹೆಚ್ಚಾಗುತ್ತೆ. ಈಗ ಭಾರತದಾದ್ಯಂತ ಅಲ್ಲೇ ಕಿನ್ನಾಳ ಹೆಸರು ಎಲ್ಲರಿಗೂ ಗೊತ್ತೇ ಇದೆ, ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ದೆಹಲಿ ತನಕ ನಮ್ಮ ಹೆಸರು ಹೋಗಿದೆ ಕಿನ್ನಾಳದ್ದು. ಈಗ ಇಂಟರ್ನ್ಯಾಷನಲ್ ಲೆವೆಲ್ ತನಕ ಅದನ್ನು ತೊಗೊಂಡೋಗೋಣ. ಎಲ್ಲ ಒಂದು ಸಭೆ ಸಮಾರಂಭ ಅಥವಾ ಫಂಕ್ಷನಲ್ಲಿ ನಮ್ಮ ಕಿನ್ನಾಳ ಹೆಸರು ಬರಲಿ. ಈ ಕಿನ್ನಾಳ ಏನನ್ನೋದು ಇಡೀ ದೇಶಕ್ಕಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ತನಕ ಹೋಗೋಣ. ಇದರಿಂದ ಯುವ ಜನತೆ ಬೆಳಿಬೇಕು. ಯಾರ್ಯಾರು ಕೆಲಸ ಇಲ್ಲದೆ ಸುಮ್ಮನೆ ಕಟ್ಟೆ ಮೇಲೆ ಕುಂತ್ಕೊಂಡು ಮಾತಾಡ್ತಿರ್ತಾರೆ ಅವರೆಲ್ಲ ಬಂದು ಈ ಥರ ಒಂದು ಕಿನ್ನಾಳ ಕಲೆಯನ್ನು ಕಲಿತು ಎಲ್ಲರೂ ಸ್ವಲ್ಪ ಇದರಿಂದ ಯುವ ಜನರು ಡೆವಲಪ್ ಆಗ್ತಾರೆ, ಅವರು ಆರ್ಥಿಕವಾಗಿಯೂ ಸಬಲರಾಗ್ತಾರೆ. ಜಾಬೇ ಮುಖ್ಯ ಅಲ್ಲ, ಕಿನ್ನಾಳ ಕಲೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದನ್ನು ಕಲಿತ್ರೆ ಹೆಸರು ಬರುತ್ತೆ, ಅವರು ವೈಯಕ್ತಿಕವಾಗಿ ಹೆಸರು ಬರುತ್ತೆ, ಊರಿನ ಹೆಸರು ಬರುತ್ತೆ ಅಂತ ನಾನು ಕೇಳ್ಕೊಂಡು. ಒಂದು ಕಿನ್ನಾಳ ಅಂದರೆ ನೆನಪು ಬರೋದು ಊರಲ್ಲ, ಕಿನ್ನಾಳನಲ್ಲಿ ಬೊಂಬೆ ತಯಾರು ಮಾಡೋದು ಎಲ್ಲರಿಗೂ. ಕಿನ್ನಾಳ ಅಂದ ತಕ್ಷಣ ಅಲ್ಲಿ ಕಿನ್ನಾಳ ಒಂದು ಆರ್ಟ್ಸ್ ಇದೆ, ಬೊಂಬೆ ತಯಾರು ಮಾಡ್ತಾರೆ ಅಂತ ಎಲ್ಲರೂ ಆಲ್ಮೋಸ್ಟ್ ಆಲ್ ಗೊತ್ತೇ ಇರುತ್ತೆ. ಇಲ್ಲಿ ಅನೇಕ ಒಂದು ಪಾಲ್ಕಿ ಮಾಡ್ತಾರೆ, ಒಂದು ಆಟಿಕೆ ಸಾಮಾನುಗಳು ರೆಡಿ ಆಗ್ತವೆ ಇಲ್ಲಿಂದ. ಇದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕಾಗತ್ತೆ. ಟೈಮ್ ಕೊಟ್ಟರೆ ಸ್ವಲ್ಪ ಜನರು ಮತ್ತು ಯುವ ಜನರು ಇದರಿಂದ ಡೆವಲಪ್ ಆಗ್ತಾರೆ. ಈ ಒಂದು ಕಿನ್ನಾಳ ಹೆಸರು ಇಡೀ ದೇಶಕ್ಕಾಗಲೇ ಗೊತ್ತಿದೆ, ದೆಹಲಿ ತನಕ ಹೋಗಿ ಬಂದಿದೆ. ಈಗ ಇಂಟರ್ನ್ಯಾಷನಲ್ ಲೆವೆಲ್ ತನಕ ಈ ಒಂದು ಕಿನ್ನಾಳ ಒಂದು ಹೆಸರನ್ನು ಪಸರಿಸ್ಬೇಕಂತ ಎಲ್ಲರಲ್ಲಿ ಕೇಳಿ ಕೆ ಎಸ್ ಡಿ ಸಿ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳು.